ಮನದಿಂದ ಮನಕೆ ಪಾರ್ವುದು ಬಾಳಿನುರಿಯ ಕಿಡಿ, ಮನೆಯಿಂದ ಮನೆಗಲೆವ ಗಾಳಿ ಹೊಗೆಯಂತೆ ಮನುಜರ ಪರಸ್ಪರೋದ್ರೇಕ ಜಗದ ವಿಲಾಸ ಮನವೆ ಪರಮಾದ್ಭುತವೊ ಮಂಕುತಿಮ್ಮ. ಮನಸ್ಸಿನಿಂದ ಮನಸ್ಸಿಗೆ ಜೀವನದ ಬೆಂಕಿಯ ಕಿಡಿ ಹರಡುತ್ತದೆ. ಮನೆಯಿಂದ ಮನೆಗೆ ಅಲೆದಾಡುವ ಗಾಳಿ ಹೊಗೆಯಂತೆ ಮನುಷ್ಯರ ಪರಸ್ಪರ ಪ್ರಚೋದನೆಯೇ ಈ ಜಗತ್ತಿನ ವಿಲಾಸ. ಈ ಮನಸ್ಸು ನಿಜಕ್ಕೂ ಒಂದು ಪರಮ ಅದ್ಭುತ. ಈ ಕಗ್ಗದಲ್ಲಿ ಮಾನ್ಯ ಡಿವಿಜಿಯವರು ಮಾನವನ ಮನಸ್ಸಿನ ಶಕ್ತಿ, ಅದರ ಪ್ರಭಾವ ಮತ್ತು ಜಗತ್ತಿನ ಮೇಲೆ ಅದರ ಪರಿಣಾಮದ ಬಗ್ಗೆ ಹೇಳುತ್ತಾರೆ. ಅವರು ಮನಸ್ಸನ್ನು ಬೆಂಕಿಯ ಕಿಡಿ, ಗಾಳಿ ಮತ್ತು ಹೊಗೆಗೆ ಹೋಲಿಸಿ ಅದರ ಶಕ್ತಿಯನ್ನು ವಿವರಿಸುತ್ತಾರೆ. ಒಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿರುವ ಭಾವನೆಗಳು, ಆಲೋಚನೆಗಳು ಮತ್ತು ಅಭಿಪ್ರಾಯಗಳು ಮತ್ತೊಬ್ಬ ವ್ಯಕ್ತಿಯ ಮನಸ್ಸಿನ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತವೆ. ನಕಾರಾತ್ಮಕ ಭಾವನೆಗಳು ಗಾಳಿ ಮತ್ತು ಹೊಗೆಯಂತೆ ವೇಗವಾಗಿ ಹರಡುತ್ತವೆ. ಬೆಂಕಿಯ ಕಿಡಿಯು ಹೇಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹರಡುತ್ತದೆಯೋ ಅದೇ ರೀತಿ ಒಬ್ಬ ವ್ಯಕ್ತಿಯ ತೀವ್ರವಾದ ಭಾವನೆಗಳು ಇತರರಲ್ಲಿಯೂ ಅದೇ ರೀತಿಯ ಭಾವನೆಗಳನ್ನು ಹುಟ್ಟುಹಾಕಬಹುದು. ಉದಾಹರಣೆಗೆ, ಒಬ್ಬ ವ್ಯಕ್ತಿಯ ಕೋಪ ಅಥವಾ ದ್ವೇಷವು ಅವನ ಸುತ್ತಲಿನಲ್ಲಿರುವವರಲ್ಲಿಯೂ ಆತಂಕ, ಭಯ ಅಥವಾ ಪ್ರತಿಕ್ರಿಯೆಯನ್ನು ಉಂಟುಮಾಡಬಹುದು. ಅಂತೆಯೇ ಒಬ್ಬ ವ್ಯಕ್ತಿಯ ಪ್ರೀತಿ, ಕರುಣೆ ಮತ್ತು ಸಕಾರಾತ್ಮಕ ಆಲೋಚನೆಗಳು ಇತರರಲ್ಲಿ ಸಂತೋಷ ಮತ್ತು ಸಮಾಧಾನವನ್ನು ಮೂಡಿಸಬಹುದು. ಆದ್ದರಿಂದ ನಾವು ನಮ್ಮ ಮನಸ್ಸಿನಲ್ಲಿ ಸಕಾರಾತ್ಮಕ ಮತ್ತು ಶಾಂತಿಯುತ ಭಾವನೆಗಳನ್ನು ಕಾಪಾಡಿಕೊಳ್ಳುವುದು ಮುಖ್ಯ, ಏಕೆಂದರೆ ನಮ್ಮ ಭಾವನೆಗಳು ನಮ್ಮ ಸುತ್ತಲಿರುವ ಜನರ ಮೇಲೆ ಗಮನಾರ್ಹವಾದ ಪ್ರಭಾವ ಬೀರುತ್ತವೆ. ನಮ್ಮ ಆಂತರಿಕ ಜಗತ್ತು ನಮ್ಮ ಬಾಹ್ಯ ಜಗತ್ತಿನೊಂದಿಗೆ ಗಾಢವಾಗಿ ಬೆಸೆದುಕೊಂಡಿದೆ. ಮನುಷ್ಯರ ಪರಸ್ಪರ ಪ್ರಚೋದನೆಯೇ ಈ ಜಗತ್ತಿನ ನಾಟಕಕ್ಕೆ ಕಾರಣವಾಗಿದೆ. ಅವರ ನಡುವಿನ ಸಂಬಂಧಗಳು, ಅವರ ಭಾವನೆಗಳು, ಆಸೆಗಳು, ದ್ವೇಷಗಳು ಮತ್ತು ಸ್ಪರ್ಧೆಗಳು ಈ ಜಗತ್ತಿನ ಎಲ್ಲ ಚಟುವಟಿಕೆಗಳು ಮತ್ತು ಘಟನೆಗಳನ್ನು ರೂಪಿಸುತ್ತವೆ. ಪ್ರತಿಯೊಬ್ಬ ಮನುಷ್ಯನೂ ತನ್ನದೇ ಆದ ಆಲೋಚನೆಗಳು ಮತ್ತು ಭಾವನೆಗಳನ್ನು ಹೊಂದಿರುತ್ತಾನೆ. ಈ ಆಂತರಿಕ ಪ್ರಪಂಚವು ಇತರರೊಂದಿಗೆ ಸಂವಹನ ನಡೆಸಿದಾಗ ಪರಸ್ಪರ ಪ್ರಚೋದನೆ ಉಂಟಾಗುತ್ತದೆ. ಈ ಪ್ರಚೋದನೆಗಳು ಸಕಾರಾತ್ಮಕವಾಗಿರಬಹುದು, ಪ್ರೀತಿ ಮತ್ತು ಸಹಕಾರವನ್ನು ಬೆಳೆಸಬಹುದು ಅಥವಾ ನಕಾರಾತ್ಮಕವಾಗಿರಬಹುದು, ಸಂಘರ್ಷ ಮತ್ತು ಅಶಾಂತಿಯನ್ನು ಉಂಟುಮಾಡಬಹುದು. ಜಗತ್ತಿನಲ್ಲಿ ನಡೆಯುವ ಯುದ್ಧಗಳು, ಶಾಂತಿ ಒಪ್ಪಂದಗಳು, ಆವಿಷ್ಕಾರಗಳು, ಕಲೆ, ಸಾಹಿತ್ಯ ಇವೆಲ್ಲವೂ ಮನುಷ್ಯರ ಪರಸ್ಪರ ಪ್ರಚೋದನೆಗಳ ಫಲಿತಾಂಶವೇ ಆಗಿವೆ. ಒಬ್ಬ ವ್ಯಕ್ತಿಯ ಆಲೋಚನೆ ಇನ್ನೊಬ್ಬರನ್ನು ಪ್ರೇರೇಪಿಸಬಹುದು. ಒಂದು ಗುಂಪಿನ ಕ್ರಿಯೆಯು ಇನ್ನೊಂದು ಗುಂಪಿನ ಪ್ರತಿಕ್ರಿಯೆಗೆ ಕಾರಣವಾಗಬಹುದು.
ಹೀಗೆ ಮನುಷ್ಯರ ಪರಸ್ಪರ ಪ್ರಭಾವದಿಂದಲೇ ಈ ಜಗತ್ತಿನ ನಾಟಕವು ನಿರಂತರವಾಗಿ ನಡೆಯುತ್ತಿರುತ್ತದೆ. ನಮ್ಮ ಪರಸ್ಪರ ಕ್ರಿಯೆಗಳು ಜಗತ್ತನ್ನು ರೂಪಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತವೆ ಎಂಬುದನ್ನು ನಾವು ಅರಿತುಕೊಳ್ಳಬೇಕು. ಮಾನವನ ಮನಸ್ಸು ಒಂದು ಅದ್ಭುತವಾದ ಶಕ್ತಿಯಾಗಿದ್ದು, ಅದು ಜಗತ್ತಿನ ಮೇಲೆ ಆಳವಾದ ಪರಿಣಾಮ ಬೀರುತ್ತದೆ. ನಮ್ಮ ಆಲೋಚನೆಗಳು, ಭಾವನೆಗಳು, ನೆನಪುಗಳು, ಕಲ್ಪನೆಗಳು ಮತ್ತು ನಿರ್ಧಾರಗಳನ್ನು ರೂಪಿಸುವುದು ಈ ಮನಸ್ಸೇ. ಜಗತ್ತನ್ನು ನಾವು ಹೇಗೆ ಗ್ರಹಿಸುತ್ತೇವೆ ಮತ್ತು ಅದಕ್ಕೆ ಹೇಗೆ ಪ್ರತಿಕ್ರಿಯಿಸುತ್ತೇವೆ ಎಂಬುದು ನಮ್ಮ ಮನಸ್ಸಿನ ಕಾರ್ಯನಿರ್ವಹಣೆಯನ್ನು ಅವಲಂಬಿಸಿರುತ್ತದೆ. ವಿಜ್ಞಾನ, ತಂತ್ರಜ್ಞಾನ, ಕಲೆ, ಸಾಹಿತ್ಯ ಮತ್ತು ತತ್ವಶಾಸ್ತ್ರದಂತಹ ಎಲ್ಲ ಮಹಾನ್ ಸಾಧನೆಗಳು ಮಾನವನ ಮನಸ್ಸಿನ ಫಲಿತಾಂಶಗಳೇ ಆಗಿವೆ. ಮನಸ್ಸಿನ ಸಾಮರ್ಥ್ಯವು ಅಪರಿಮಿತವಾಗಿದೆ. ಅದು ಹೊಸ ಆಲೋಚನೆಗಳನ್ನು ಸೃಷ್ಟಿಸಬಲ್ಲದು, ಸಂಕೀರ್ಣ ಸಮಸ್ಯೆಗಳನ್ನು ಪರಿಹರಿಸಬಲ್ಲದು ಮತ್ತು ಭವಿಷ್ಯವನ್ನು ಕಲ್ಪಿಸಬಲ್ಲದು. ಅದೇ ಸಮಯದಲ್ಲಿ ಮನಸ್ಸು ದುರ್ಬಲವೂ ಆಗಿರಬಹುದು, ಆತಂಕ ಮತ್ತು ಒತ್ತಡಕ್ಕೆ ಒಳಗಾಗಬಹುದು. ಆದ್ದರಿಂದ ನಮ್ಮ ಮನಸ್ಸಿನ ಶಕ್ತಿ ಮತ್ತು ಅದರ ಸಂಕೀರ್ಣತೆಯನ್ನು ಅರ್ಥಮಾಡಿಕೊಳ್ಳುವುದು ಬಹಳ ಮುಖ್ಯ. ನಮ್ಮ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಮತ್ತು ನಮ್ಮ ಆಲೋಚನೆಗಳನ್ನು ಸಕಾರಾತ್ಮಕ ದಿಕ್ಕಿನಲ್ಲಿ ಕೊಂಡೊಯ್ಯುವುದು ನಮ್ಮ ವೈಯಕ್ತಿಕ ಬೆಳವಣಿಗೆಗೆ ಮತ್ತು ಒಟ್ಟಾರೆ ಯೋಗಕ್ಷೇಮಕ್ಕೆ ಅತ್ಯಗತ್ಯವಾಗಿದೆ.